ನಮಸ್ಕಾರ ಗೆಳೆಯರೆ, ಎಲ್ರಿಗೂ ಮಿತ್ರ ಚಾನಲ್ಗೆ ಸ್ವಾಗತ. ಗೆಳೆಯರೆ, ನಾವಿವತ್ತು ಭಾರತದ ನಿಜವಾದ ಶತ್ರು ದೇಶ ಯಾವುದು ಅಂತ ನೋಡೋಣ. ಯಾವ ದೇಶ ಮನಸ್ಸು ಮಾಡಿದ್ರೆ ರಾತ್ರೋರಾತ್ರಿ ನಮ್ಮ ದೇಶವನ್ನ ಆರ್ಥಿಕವಾಗಿ ಅಥವಾ ಯುದ್ಧರಂಗದಲ್ಲಿ ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವ ದೇಶ ಭಾರತವನ್ನ ಸಂಪೂರ್ಣವಾಗಿ ನಾಶ ಮಾಡುವಂತಹ ತಾಕತ್ತನ್ನ ಹೊಂದಿದೆ? ಮೊದಲನೆಯದಾಗಿ ಎಲ್ರಿಗೂ ಭಾರತದ ಸಾಂಪ್ರದಾಯಿಕ ವಿರೋಧಿ ಯಾರಪ್ಪ ಅಂದ ತಕ್ಷಣ ತಲೆಗೆ ಯೋಚನೆ ಬರುವಂತದ್ದೇ ಪಾಕಿಸ್ತಾನ. ಗೆಳೆಯರೆ, ರಾತ್ರೋರಾತ್ರಿ ಪಾಕಿಸ್ತಾನ ಭಾರತವನ್ನೇನಾದ್ರೂ ನಾಶ ಮಾಡಬೇಕು ಅಂತ ಅನ್ಕೊಂಡ್ರೆ ಏನ್ ಮಾಡ್ಬೋದು? ಎಲ್ಲ ಕಂಡೀಷನ್ ಅನಲೈಸ್ ಮಾಡೋಣ. ಮೊದಲನೇದಾಗಿ ಪಾಕಿಸ್ತಾನ ಭಾರತವನ್ನ ಯುದ್ಧರಂಗಕ್ಕೆ ಆಹ್ವಾನ ಮಾಡಿದ್ರೆ, ಯುದ್ಧದಲ್ಲಿ ಸೋಲಿಸಬೇಕು ಅಂತ ಡಿಸೈಡ್ ಮಾಡಿದ್ರೆ, ಈ ಯುದ್ಧದಲ್ಲಿ ಎರಡು ತರ ಇದೆ. ಮೊದಲನೇದು ಕನ್ವೆಕ್ಷನಲ್ ವಾರ್ಫೇರ್, ಅಂದ್ರೆ ಸಾಂಪ್ರದಾಯಿಕ ಯುದ್ಧ. ಸಾಂಪ್ರದಾಯಿಕ ಯುದ್ಧ ಸಾಮಗ್ರಿಗಳಂದ್ರೇನು? ಗನ್ನು, ಬಾಂಬು ಅಥವಾ ಏರೋಪ್ಲೇನ್ಗಳು, ಜೆಟ್ಟು ಇತ್ಯಾದಿಗಳನ್ನು ಉಪಯೋಗಿಸೋದು. ಎರಡನೇದಾಗಿ ನ್ಯೂಕ್ಲಿಯರ್ ಯುದ್ಧ. ಗೆಳೆಯರೆ, ಕನ್ವೆಕ್ಷನಲ್ ವಾರ್ ಅಲ್ಲಿ ಪಾಕಿಸ್ತಾನಕ್ಕೆ ಮೂರು ಯುದ್ಧಗಳಲ್ಲೂ ಸಾಬೀತಾಗಿದೆ ಭಾರತವನ್ನ ಯಾವುದೇ ಕಾರಣಕ್ಕೂ ಬಗ್ಗು ಬಡಿಯಕ್ಕಾಗಲ್ಲ. ಅದಕ್ಕೋಸ್ಕರನೇ ಅವರು ಭಯೋತ್ಪಾದನೆಯನ್ನ ಸ್ಟ್ರಾಟಜಿನ ಹಾಕೊಂಡಿದ್ದಾರೆ, ಮೊದಲನೇದು. ಎರಡನೇದಾಗಿ ನ್ಯೂಕ್ಲಿಯರ್ ವಾರ್ಫೇರ್ಗೆ ಅವರು ಭಾರತದ ಜೊತೆ ಯಾವತ್ತೂ ಮುಂದಾಗಲ್ಲ. ಯಾಕೆಂದ್ರೆ ಅವ್ರಿಗೊಂದು ವಿಷಯ ಗೊತ್ತು, ಭಾರತನ ನಾವು 50% ನಾಶ ಮಾಡ್ಬೋದು ಅಥವಾ 30-40% ನಾಶ ಮಾಡಿದ್ರು ಇಡೀ ಪಾಕಿಸ್ತಾನ ನಾಳೆ ಬೆಳಗ್ಗೆ ಮ್ಯಾಪ್ ಅಲ್ಲೇ ಇರೋದಿಲ್ಲ ಅನ್ನೋದು ಅವ್ರಿಗೆ ಗೊತ್ತಿರುವಂತಹ ಸತ್ಯ. ಆದ್ರಿಂದ ಯಾವುದೇ ಕಾರಣಕ್ಕೂ ಅವರು ಅಂತಹ ಒಂದು ಕೆಲಸಕ್ಕೆ ಕೈ ಹಾಕೋದಿಲ್ಲ. ಸಾಂಪ್ರದಾಯಿಕ ಕನ್ವೆಕ್ಷನ್ ಯುದ್ಧ ಆಗ್ಲಿ ಅಥವಾ ನ್ಯೂಕ್ಲಿಯರ್ ಯುದ್ಧ ಆಗ್ಲಿ, ಇವೆರಡಕ್ಕೂ ಕೈ ಹಾಕೋದಿಲ್ಲ. ಅದು ಬಿಟ್ರೆ ಪಾಕಿಸ್ತಾನ ಇನ್ನೇನಪ್ಪ ಮಾಡ್ಬೋದು ಅಂತ ಅಂದ್ರೆ ಭಯೋತ್ಪಾದನೆ. ಇಲ್ಲಿರುವಂತಹ ISI agent ಅಥವಾ ಇಲ್ಲಿರುವಂತಹ ರ್ಯಾಡಿಕಲ್ ಎಲಿಮೆಂಟ್ಗಳನ್ನ ರಾತ್ರೋರಾತ್ರಿನೇ ಅವರಿಗೆ ವೆಪನ್ಸ್ ಗಳನ್ನ ಕೊಟ್ಟು ಮೊಬಿಲೈಸ್ ಮಾಡಿ ಕೆಲವೊಂದೊಂದು ಕಡೆ ಒಂದು ಬಾಂಬ್ ಬ್ಲಾಸ್ಟ್ ಗಳನ್ನ ಸೃಷ್ಟಿ ಮಾಡಿ ಭಾರತದ ಆಂತರಿಕ ಭದ್ರ ವ್ಯವಸ್ಥೆ ಏನಿದೆ, ಇಂಟರ್ನಲ್ ಸೆಕ್ಯೂರಿಟಿ ಅಂತ ಏನ್ ಕರಿತೀವಿ, ಅದಕ್ಕೆ ಒಂದು ಥ್ರೆಟ್ ಅನ್ನ ಒಡ್ಡಬಹುದು. ಇದಿಷ್ಟು ಹಾರ್ಡ್ ಪವರ್ ಅಪ್ರೋಚ್ ಆಯ್ತು. ಇನ್ನು ಸಾಫ್ಟ್ ಪವರ್ ಅಲ್ಲಿ ಹೇಗೆ ಭಾರತವನ್ನ ಪಾಕಿಸ್ತಾನ ಕೌಂಟರ್ ಮಾಡುತ್ತೆ ಅಂದ್ರೆ, ತನ್ನ ಇಸ್ಲಾಮಿಕ್ ದೇಶಗಳ ಕೋಆಪರೇಷನ್ ಆದಂತಹ OIC, Organisation of Islamic Cooperation, ಇವುಗಳ ಮುಖಾಂತರ ಭಾರತದ ಮೇಲೆ ಒಂದು ಕೆಲವೊಂದಿಷ್ಟು ಒತ್ತಡಗಳನ್ನು ಅಥವಾ ರೆಸ್ಟ್ರಿಕ್ಷನ್ಗಳನ್ನ ತರಿಸಬಹುದು. ಆದ್ರೆ ಇದನ್ನ ಕೌಂಟರ್ ಮಾಡುವಂತಹ ತಾಕತ್ತು ಇಂಡಿಯನ್ diplomacy ಹತ್ರ ಇದೆ. ಆದ್ರಿಂದ ಪಾಕಿಸ್ತಾನ ಭಾರತಕ್ಕೆ ಯಾವುದೇ ಅಂತಹ ಥ್ರೆಟ್ ಆಗೋ ಸಾಧ್ಯತೆ ಇಲ್ಲ ಗೆಳೆಯರೆ. ಈಗ ಎರಡನೇದಾಗಿ ಭಾರತ ಅಂದ ತಕ್ಷಣ ಭಾರತದ ವಿರೋಧಿ ಅಂತ ಯೋಚನೆ ಮಾಡುವಂತದ್ದು ಚೀನಾ. ಈಗ ಚೀನಾ ಬಗ್ಗೆ ಮಾತಾಡೋಣ ಗೆಳೆಯರೆ. ಚೀನಾ ರಾತ್ರೋರಾತ್ರಿ ಭಾರತವನ್ನು ಹಣಿಬೇಕು ಅಂತ ಏನಾದ್ರೂ ಪ್ರಯತ್ನ ಪಟ್ರೆ ಅಫ್ಕೋರ್ಸ್ ಭಾರತಕ್ಕೆ ಸಾಕಷ್ಟು ಹಾನಿ ಮಾಡುವಂತಹ ಸಾಧ್ಯತೆ ಇದೆ. ಮೊದಲನೇದಾಗಿ ಚೀನಾ ಏನಾದ್ರೂ ಭಾರತದ ಜೊತೆ ಕನ್ವೆಕ್ಷನಲ್ ವಾರ್ಫೇರ್ ಅಥವಾ ಸಾಂಪ್ರದಾಯಿಕ ಯುದ್ಧಗಳು, ನಾನು ಆಗ್ಲೇ ಎಕ್ಸ್ಪ್ಲೈನ್ ಮಾಡ್ದಂಗೆ ಆ ತರದ ಯುದ್ಧಗಳಲ್ಲಿ ಎಂಗೇಜ್ ಮಾಡ್ಕೊಂಡ್ರೆ ಚೀನಾಗೆ ತಕ್ಕ ಮಟ್ಟಿಗಿನ ಮೇಲುಗೈ ಆಗುವ ಸಾಧ್ಯತೆ ಇದೆ. ಅಫ್ಕೋರ್ಸ್ ಭಾರತ ಇದನ್ನ ಚೆನ್ನಾಗಿ ಕೌಂಟರ್ ಮಾಡಿದ್ರೆ ಚೀನಾವನ್ನ ಎದುರಿಸಬಹುದು. ಆದ್ರೆ ಭಾರತಕ್ಕೂ ತಕ್ಕ ಮಟ್ಟಿಗಿನ ನಷ್ಟ ಆಗುವಂತಹ ಸಾಧ್ಯತೆ ಇದೆ. ಮತ್ತು ಎರಡನೇದಾಗಿ ಇಬ್ರು ನ್ಯೂಕ್ಲಿಯರ್ ವಾರ್ಗ್ ಹೋಗುವ ಸಾಧ್ಯತೆ ತುಂಬಾ ಕಡಿಮೆ ಇದೆ. ಯಾಕೆ ಅಂದ್ರೆ ಎರಡೂ ಪರಮಾಣು ಶಕ್ತಿಗಳು ಎರಡೂ ದೇಶಕ್ಕೂ ನಷ್ಟ ಆಗುವ ಸಾಧ್ಯತೆ ಬಹಳ ಇದೆ. ಮೂರನೇದಾಗಿ ಗೆಳೆಯರೆ, ಭಾರತ ಮತ್ತು ಚೀನಾ ಏನಾದ್ರೂ ಆರ್ಥಿಕ ಯುದ್ಧದಲ್ಲಿ ತೊಡಗಿಕೊಂಡ್ರೆ ಭಾರತಕ್ಕೆ ಸಾಕಷ್ಟು ಹೊಡೆತ ಬೀಳುವಂತಹ ಸಾಧ್ಯತೆಗಳು ಬಹಳಷ್ಟಿದೆ. ಏನಕ್ಕಪ್ಪ ಅಂತ ಅಂದ್ರೆ ಚೀನಾದಿಂದ ಭಾರತ ಇಂಪೋರ್ಟ್ ಮಾಡಿಕೊಳ್ಳುವಂತಹ ಯಾವ್ಯಾವ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಐಟಮ್ಸ್ ಗಳೇನಪ್ಪಾ ಅಂತ ಅಂದ್ರೆ ಎಲೆಕ್ಟ್ರಾನಿಕ್ ಅಂಡ್ ಎಲೆಕ್ಟ್ರಿಕಲ್, ಮೆಷಿನರಿ ಮತ್ತೆ ಆರ್ಗ್ಯಾನಿಕ್ ಕೆಮಿಕಲ್ಸ್ಗಳು. ನಮ್ಮ ಫಾರ್ಮಾಸ್ಯೂಟಿಕಲ್ ಇಂಡಸ್ಟ್ರಿಗೆ ಬೇಕಾದಂತಹ ಸಾಕಷ್ಟು ರಾ ಮೆಟೀರಿಯಲ್ಗಳು ಚೀನಾದಿಂದ ಬರ್ತವೆ. ಹೀಗೇನಾದ್ರೂ ಚೀನಾ ಭಾರತವನ್ನ ಆರ್ಥಿಕವಾಗಿ ಹಣಿಬೇಕು ಅಂತ ಏನಾದ್ರೂ ಪ್ರಯತ್ನ ಪಟ್ರೆ ಚೀನಾಕ್ಕೂ ಅದರದೇ ಆದಂತಹ ನಷ್ಟಗಳು ಬಹಳ ಇದೆ. ಏನಕ್ಕಪ್ಪ ಅಂತ ಅಂದ್ರೆ ಟ್ರೇಡ್ ಡೆಫಿಸಿಟ್ ಅಂತ ಏನಿದೆ ಅದು ಚೀನಾ ಪರವಾಗಿ ಜಾಸ್ತಿ ಇದೆ. ಇದರ ಅರ್ಥ ನಾವು ಚೀನಾದಿಂದ ಇಂಪೋರ್ಟ್ ಮಾಡಿಕೊಳ್ಳುವಂತಹದ್ದು ತುಂಬಾ ಜಾಸ್ತಿ ಇದೆ ಎಕ್ಸ್ಪೋರ್ಟ್ ಮಾಡೋದಕ್ಕಿನ್ನ. ಆದ್ರಿಂದ ಈ ಒಂದು ಟ್ರೇಡ್ ನಿಂದ ಚೀನಾಗೆ ಲಾಭ ಜಾಸ್ತಿ ಇದೆ. ಸೊ ಚೀನಾ ಯಾವುದೇ ಕಾರಣಕ್ಕೂ ನಮ್ಮ ಮೇಲೆ ಆರ್ಥಿಕವಾದಂತಹ ಯುದ್ಧವನ್ನ ಸಾರಬೇಕು ಅಂದ್ರು ಅದಕ್ಕೂ ಅಂತದೇ ಆದಂತಹ ನಷ್ಟಗಳು ಬಹಳ ಬಹಳ ಇದೆ. ಗೆಳೆಯರಿನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚೀನಾ ಏನಾದರೂ ಭಾರತವನ್ನ ಹಣಿಬೇಕು ಅಂತ ಪ್ರಯತ್ನ ಪಟ್ರೆ ಅಲ್ಲೂ ಕೂಡ ಕೆಲವೊಂದು ಪಾಸಿಬಿಲಿಟಿ ಇದಾವೆ. ಆದ್ರೆ ಅಂತಹ ಹೇಳಿಕೊಳ್ಳುವಂತಹ ಮೇಜರ್ ಇನ್ಫ್ಲೂಯೆನ್ಸ್ ಏನು ಚೀನಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೊಂದಿಲ್ಲ. ಭಾರತದ ಸುತ್ತಮುತ್ತ ಇರುವಂತಹ ಒಂದು ಸಣ್ಣ ರಾಷ್ಟ್ರಗಳಾದಂತಹ ನೇಪಾಳ ಮತ್ತು ಶ್ರೀಲಂಕಾ, ಪಾಕಿಸ್ತಾನ ಇವುಗಳಿಂದ ತನ್ನ ಒಂದು ಕಾರ್ಯವನ್ನು ಸಾಧಿಸಿಕೊಳ್ಳೋದಕ್ಕೆ ಅದು ಪ್ರಯತ್ನ ಪಡಬಹುದು. ಅಥವಾ ಇಂಟರ್ನ್ಯಾಷನಲ್ ಏಜೆನ್ಸಿಗಳಾದಂತಹ ಯುನೈಟೆಡ್ ನೇಷನ್ಸ್ ಇಂತಹ ಒಂದು ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಈ ಸಣ್ಣ ಪುಟ್ಟ ಆಫ್ರಿಕನ್ ರಾಷ್ಟ್ರಗಳು ಮತ್ತು ಮಿಡಲ್ ಈಸ್ಟರ್ನ್ ಕಂಟ್ರಿಗಳನ್ನ ಕಟ್ಕೊಂಡು ಚೀನಾ ಭಾರತಕ್ಕೆ ಡಿಪ್ಲೊಮೆಟಿಕ್ ಪೆಟ್ಟನ್ನು ಕೊಡುವಂತಹ ಒಂದು ಸಾಧ್ಯತೆಗಳಿದೆ. ಆದ್ರೆ ಇದನ್ನೂ ಕೂಡ ಭಾರತ ಯಶಸ್ವಿಯಾಗಿ ಕೌಂಟರ್ ಮಾಡುವಂತಹ ಎಲ್ಲಾ ಸಾಧ್ಯತೆಗಳು ಇವೆ. ಯಾಕಂದ್ರೆ ಜಾಗತಿಕ ಮಟ್ಟದಲ್ಲಿ ಭಾರತದ ಒಂದು ಡಿಪ್ಲೊಮ್ಯಾಟಿಕ್ ಪವರ್ ಅಂತ ಏನ್ ಕರಿತೀವಿ ಅದು ಅಷ್ಟು ವೇಗವಾಗಿ ವೃದ್ಧಿ ಆಗ್ತಾ ಇದೆ. ಅದಲ್ದಲೆ ಪಶ್ಚಿಮದಲ್ಲಿರುವಂತಹ ಚೀನಾ ವಿರೋಧಿ ಅಲೆಯನ್ನು ಉಪಯೋಗಿಸಿಕೊಂಡು ಭಾರತ ಚೀನಾವನ್ನ ಪ್ರಬಲವಾಗಿ ಹಣಿಬಹುದು. ಗೆಳೆಯರೇ, ಇದಿಷ್ಟು ಚೀನಾ ಮತ್ತು ಪಾಕಿಸ್ತಾನದ ಬಗ್ಗೆ ಮಾತಾಯ್ತು. ಗೆಳೆಯರೇ, ಈಗ ನಾನು ನಿಮ್ಗೆ ಹೇಳುವಕ್ಕೆ ಹೊರಟಿರುವಂತಹ ವಿಷಯ ಭಾರತದ ನಿಜವಾದ ಶತ್ರು ರಾಷ್ಟ್ರ ಯಾವುದು? ಗೆಳೆಯರೇ, ಆ ರಾಷ್ಟ್ರ ಮತ್ತಿನ್ಯಾವುದೂ ಅಲ್ಲ, the United States of America, USA. ಹೌದು ಗೆಳೆಯರೆ, ಈಗ ಯುದ್ಧದ ಪರ್ಸ್ಪೆಕ್ಟಿವ್ ಇಂದ ಯೋಚನೆ ಮಾಡೋಣ ಸ್ಟ್ರಾಟಜಿಕಲಿ. ಮೊದಲನೇದಾಗಿ ಭಾರತ ಕನ್ವೆಕ್ಷನಲ್ ವಾರ್ಫೇರ್ ಆಗ್ಲಿ ಅಥವಾ ನ್ಯೂಕ್ಲಿಯರ್ ವಾರ್ಫೇರ್ ಆಗ್ಲಿ, ಈ ಎರಡರಲ್ಲೂ ಕೂಡ ಅಮೆರಿಕಕ್ಕೆ ಯಾವುದರಲ್ಲೂ ಸಾಟಿ ಇಲ್ಲ. ಈ ತರ ಎರಡು ಯುದ್ಧಗಳು ನಡೆದ್ರೂ ಭಾರತಕ್ಕೆ ಸೋಲು ಕಟ್ಟಿಟ್ಟ ಬುತ್ತಿ ಮೊದಲನೇದು. ಎರಡನೇದು, ಆರ್ಥಿಕವಾಗಿ USA ಏನಾದ್ರೂ ಮನ್ಸ್ ಮಾಡಿದ್ರೆ ರಾತ್ರೋರಾತ್ರಿ ಭಾರತಕ್ಕೆ ಎಂದೆಂದಿಗೂ ಚೇತರಿಸಿಕೊಳ್ಳುವುದಕ್ಕೆ ಆಗದಂತಹ ಒಂದು ಆರ್ಥಿಕ ಪೆಟ್ಟನ್ನು ಕೊಡುವಂತಹ ಸಾಧ್ಯತೆ ಬಹಳಷ್ಟಿದೆ. ಏನಕ್ಕಪ್ಪ ಅಂತಂದ್ರೆ ನಮ್ಮಲ್ಲಿರುವಂತಹ ಒಂದು software industry most of all 90% America ಅಥವಾ ವೆಸ್ಟರ್ನ್ ಕಂಟ್ರಿಗಳ ಮೇಲೆ ಡಿಪೆಂಡ್ ಆಗಿದೆ. ಅದು ಅಲ್ಲದೆ ಯುಕ್ರೇನ್ ಮತ್ತು ರಷ್ಯಾ ಯುದ್ಧದ ಸಂದರ್ಭದಲ್ಲಿ ನಾವು ನೋಡಿದೀವಿ, ಸ್ವಿಫ್ಟ್ ಪೇಮೆಂಟ್ ಸಿಸ್ಟಮ್ ಇಂದ ರಷ್ಯಾನ ಬ್ಯಾನ್ ಮಾಡಿ ರಷ್ಯಾದಲ್ಲಿ ಅವರು ಕೂಡಿಟ್ಟಂತಹ ಒಂದು ಡಾಲರ್ ಸಂಗ್ರಹ ಹೇಗೆ ಕೆಲಸಕ್ಕೆ ಬರ್ದಂಗ್ ಮಾಡಿದ್ವು ಅಂತನೂ ನಾವು ನೋಡಿದೀವಿ. ಇಂತಹ ಒಂದು ಯುದ್ಧನ ಭಾರತದ ಮೇಲೆ ಏನಾದ್ರೂ ಅವರು ಸಾರದ್ರೆ, ಭಾರತದಲ್ಲಿ ಈಗ ಅರೌಂಡ್ $400-500 ಬಿಲಿಯನ್ ಏನೋ ರಿಸರ್ವ್ ಅಲ್ಲಿ ಇರ್ಬೋದು ಫಾರೆಕ್ಸ್ ಅಲ್ಲಿ. ಆದ್ರೆ ಅದಿಷ್ಟು ಕೆಲ್ಸಕ್ಕೆ ಬರ್ದೇ ಇರಂಗ್ ಆಗೋಗ್ಬಿಡುತ್ತೆ ಒಂದೇ ಸತಿ ಅದನ್ನೇನಾದ್ರೂ ಸೀಸ್ ಮಾಡಿ ಇಟ್ಬಿಟ್ರೆ. ಮತ್ತು ಇದರಿಂದ ಭಾರತ ಯಾವುದೇ ಒಂದು ಮೆಟೀರಿಯಲ್ಸ್ ಗಳನ್ನ ಡಾಲರ್ ಅಲ್ಲಿ ಪೇ ಮಾಡಿ ನಾವು ಇಂಪೋರ್ಟ್ ಮಾಡ್ಕೊಳ್ಳೋದಕ್ಕೆ ಬಹಳ ಬಹಳ ಕಷ್ಟ ಆಗೋಗ್ಬಿಡುತ್ತೆ ಗೆಳೆಯರೆ. ಇದೆಲ್ಲದನ್ನು ಎಕ್ಸ್ಟರ್ನಲ್ ಥ್ರೆಟ್ಸ್ ಆದ್ರೆ ಈ ಇಂಟರ್ನಲ್ ಥ್ರೆಟ್ಸ್ ಇದೆಯಲ್ಲ, ಇದೇ ಈ ಒಂದು ಕಾರಣಕ್ಕೆ ಅಮೆರಿಕ ಭಾರತದ ಮೊದಲನೆಯ ಒಂದು ಶತ್ರು ರಾಷ್ಟ್ರ ಆಗೋದು. ಏನಕ್ಕಪ್ಪ ಅಂತ ಅಂದ್ರೆ ಅಮೆರಿಕ ಮನಸ್ ಮಾಡಿದ್ರೆ ರಾತ್ರೋರಾತ್ರಿ ಭಾರತವನ್ನ ತುಂಡು ತುಂಡಾಗಿ ಮಾಡ್ಬೋದು. ಹೌದು, ಇದು ಸತ್ಯ. ಏನಕ್ಕಪ್ಪ ಅಂತಂದ್ರೆ ನಮ್ಮಲ್ಲಿರುವಂತ ಎಷ್ಟೋ ಇನ್ಸ್ಟಿಟ್ಯೂಷನ್ಸ್ಗಳು, ಅನ್ಫಾರ್ಚುನೇಟ್ಲಿ ಇದನ್ನ ಹೇಳ್ಬೇಕಾಗತ್ತೆ, ಎಷ್ಟೋ ಇನ್ಸ್ಟಿಟ್ಯೂಟ್ಸ್ಗಳು ಅಮೆರಿಕದ ಜೊತೆ ಕಾಂಪ್ರಮೈಸ್ ಆಗಿದಾವೆ ಮತ್ತು ಕೆಲವು NGOಗಳು ಅಮೆರಿಕದ ಜೊತೆ ಕಾಂಪ್ರಮೈಸ್ ಆಗಿದಾವೆ. ಅಲ್ಲಿಂದ ಬರುವಂತಹ ಡಾಲರ್ಗಳನ್ನ ಇಲ್ಲಿ ಉಪಯೋಗಿಸಿ ಭಾರತದಲ್ಲಿ ದಂಗೆ ಎಬ್ಬುವಂತಹ ಒಂದು ಕೆಲಸಗಳು ನಡೀತಾ ಇದ್ದಾವೆ. ಅನ್ಫಾರ್ಚುನೇಟ್ಲಿ ಅದು ಯಾವುದು ಅಂತ ನಾನು ಇಲ್ಲಿ ಹೇಳೋದಕ್ಕೆ ಆಗೋದಿಲ್ಲ ಡೈರೆಕ್ಟ್ ಆಗಿ. ಬಟ್ 2010ರಲ್ಲಿ ಕುಡುಕುಲಂ ರಿಯಾಕ್ಟರ್ ಏನಾದ್ರು ತಮಿಳ್ನಾಡಲ್ಲಿ ಆಗ್ಬೇಕಾದ್ರೆ ರಷ್ಯಾ ಜೊತೆ ಭಾರತ ಸಂಯೋಜನೆಗೊಂಡು ಅಲ್ಲಿ ಮಾಡ್ಬೇಕಾದ್ರೆ ಕೆಲವೊಂದಿಷ್ಟು NGOಗಳು ರಾತ್ರೋರಾತ್ರಿ ಅಲ್ಲಿ ಬಂದು ಪ್ರತಿಭಟನೆಗಳನ್ನ ನಡೆಸ್ತವೆ. ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಡಿಗ್ ಮಾಡಿದ್ರೆ ನಿಮಗೆ ಅದ್ಯಾವ ಇನ್ಸ್ಟಿಟ್ಯೂಟ್ಗಳು ಅಂತ ಗೊತ್ತಾಗ್ತವೆ. ಇದಲ್ಲದೆ ಅಮೆರಿಕ ಇನ್ನೇನ್ ಮಾಡ್ಬೋದು ಅಂದ್ರೆ, ಈಗ ಕೆನಡಾ ಮಾಡ್ತಾ ಇದೆಯಲ್ಲ, ಖಾಲಿಸ್ತಾನ್ ಸಪೋರ್ಟರ್ಸ್ಗಳಿಗೆ ತನ್ನ ದೇಶದಲ್ಲಿ ಒಂದು ನೆಲೆಯನ್ನ ಒದಗಿಸುವಂತದ್ದು, ಈ ಒಂದು ಕೆಲಸವನ್ನ ಅಮೆರಿಕ ಆರಾಮಾಗಿ ಮಾಡ್ಬೋದು. ಇನ್ನು ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಂತೂ ಅಮೆರಿಕಾಗೆ ಇರುವಂತಹ ತಾಕತ್ತು ನಮ್ಗೆಲ್ಲ ಗೊತ್ತೇ ಇದೆ. ಇಡೀ ಒಂದು ವೆಸ್ಟರ್ನ್ ರಾಷ್ಟ್ರಗಳೇನಿದಾವೆ ಅಥವಾ ಆಂಗ್ಲೋ ಸ್ಯಾಕ್ಸನ್ ಕಂಟ್ರಿಗಳಂತ ಏನ್ ಕರಿತೀವಿ, ಅವು ಇವೆಲ್ಲ ಕೂಡಿ ಭಾರತವನ್ನ ಯುನೈಟೆಡ್ ನೇಷನ್ ನಲ್ಲಿ ಅಥವಾ ಇನ್ನಿತರೆ ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಸಕ್ಸಸ್ಫುಲಿ ನಾಶ ಮಾಡುವಂತಹ ಸಾಧ್ಯತೆಗಳು ಇವೆ. ಗೆಳೆಯರೆ, ಕೆಲವರಿಗೆ ಅನ್ನಿಸ್ಬೋದು ನಾನು ಏನಕ್ಕೆ ಮಾತಾಡ್ತಾ ಇದ್ದೀನಿ USA ಅಂತ, ಈಗ USA ಇಂದ ಭಾರತಕ್ಕೆ ಏನು ತೊಂದರೆ ಇಲ್ಲ, ಬಟ್ ಏನಕ್ಕೆ ಕೇಳ್ತಾ ಇದ್ದೀನಿ ಅಂದ್ರೆ ಈ ತೊಂದರೆ ಮುಂದೊಂದು ದಿನ ಖಂಡಿತ ಬಂದೇ ಬರುತ್ತೆ. ಏನಕ್ಕಪ್ಪ ಅಂತ ಅಂದ್ರೆ 1960-70ರ ದಶಕದ ನಂತರ ಅಮೆರಿಕ ಚೀನಾವನ್ನ ತನ್ನ ವಿರೋಧಿ ಅಂತ ಕನ್ಸಿಡರ್ ಮಾಡ್ತಿರ್ಲಿಲ್ಲ. ಏನಕ್ಕೆ ಮಾಡ್ತಿರ್ಲಿಲ್ಲ ಅಂದ್ರೆ ಚೀನಾ ಅಷ್ಟು ಬಲಶಾಲಿ ಆಗಿರ್ಲಿಲ್ಲ. ಆದ್ರೆ ಯಾವಾಗ ಚೀನಾ ಬಲಶಾಲಿ ಆಗೋದಕ್ಕೆ ಪ್ರಯತ್ನ ಪಡ್ತು ಅಥವಾ ಆಗ ಒಂದು ಪ್ರೊಸೆಸ್ ಅಲ್ಲಿ ಇದೆಯೋ ತನ್ನ ಹೆಜಿಮೊನಿಗೆ ಧಕ್ಕೆ ಬರುತ್ತೆ ಅಂತ ಹೇಳಿ ಈಗ ಚೀನಾವನ್ನ ತನ್ನ ವಿರೋಧಿಯಾಗಿ ಮಾಡಿಕೊಂಡು ಅಂತಾರಾಷ್ಟ್ರೀಯವಾಗಿ ಅದನ್ನ ಹೆಣಿತಾ ಇದೆ. ಇದೇ ಒಂದು ಸನ್ನಿವೇಶ ಮುಂದೊಂದು ದಿನ ಭಾರತಕ್ಕೆ ಬರುತ್ತೆ. ಚೀನಾವನ್ನ ಸಕ್ಸಸ್ಫುಲ್ ಆಗಿ ಹಣೆದಂತಹ ಮರುಕ್ಷಣವೇ ಅಥವಾ ಚೀನಾವನ್ನ ತುಳಿದಂತಹ ಮರುಕ್ಷಣವೇ ಅಮೆರಿಕಾದ ಕೆಂಗಣ್ಣು ಭಾರತದ ಮೇಲೆ ಬೀಳುತ್ತೆ. ಗೆಳೆಯರಿಗೆ ಆಗ್ಲೇ ಆಕ್ಚುಲಿ ಬಿದ್ದಿದೆ. ಅದು ಹೇಗೆ ಅಂತ ನೀವು ಕೇಳ್ಬೋದು. ಮೊದಲನೇದಾಗಿ ಅದು ಪಾಕಿಸ್ತಾನವನ್ನು ಇನ್ನೂ ನಾಯಿ ಕುನ್ನಿ ತರ ಏನಕ್ಕೆ ಸಾಕ್ತಾ ಇದೆ ಅಂದ್ರೆ ಅದನ್ನ ಭಾರತದ ಮೇಲೆ ಯಾವಾಗ ಬೇಕಾದ್ರೂ ಚೂ ಬಿಡಬಹುದು, ಅದೊಂದು ಕಾರಣಕ್ಕೆ. ಎರಡನೇದಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೀವು ಆವಾಗವಾಗ ನೋಡ್ತಾ ಇರ್ಬೋದು, US ಅಲ್ಲಿ ಕೆಲವು ಏಜೆನ್ಸಿಗಳು ಭಾರತದಲ್ಲಿ ಸೆಕ್ಯುಲರಿಸಂ ಇಲ್ಲ ಅಥವಾ ವೆಸ್ಟರ್ನ್ ಯುರೋಪ್ನಲ್ಲಿ ಕೆಲವೊಂದು ಕಂಟ್ರಿಗಳು ಭಾರತದಲ್ಲಿ ಡೆಮೋಕ್ರಸಿ ಇಂಡೆಕ್ಸ್ ಕುಸಿತಾ ಇದೆ, ಸೆಕ್ಯುಲರಿಸಂ ಇಲ್ಲ, ಭಾರತದಲ್ಲಿ ಅಲ್ಪಸಂಖ್ಯಾತರು ಸೇಫ್ ಆಗಿಲ್ಲ. ಈ ತರ ಒಂದು ಸಣ್ಣ ಪುಟ್ಟ ವಿಷಯಗಳನ್ನ ಹೆಣೆದು ಭಾರತವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಡೆಗಣಿಸಬೇಕು ಅನ್ನೋದನ್ನ ಮಾಡ್ತಾ ಇದ್ದಾವೆ. ಗೆಳೆಯರೆ, ಇದರಿಂದ ಏನಾಗುತ್ತೆ ಅಂತ ನೀವು ಕೇಳ್ಬೋದು. ಮೊದಲನೇದಾಗಿ ಫಾರಿನ್ ನಿಂದ ಇಲ್ಲಿಗೆ ಬರುವಂತಹ ಒಂದು ಕಂಪನಿಗಳು ಇಲ್ಲಿಗೆ ಬರೋದಿಲ್ಲ. ಏನಕ್ಕಪ್ಪ ಅಂತ ಅಂದ್ರೆ ಕೆಲವೊಂದು ಕಂಪನಿಗಳು ಈ ಒಂದು ರೇಟಿಂಗ್ ಗಳನ್ನ ನೋಡ್ತವೆ. ಎಕ್ಸಾಂಪಲ್ ಏನಪ್ಪಾ ಅಂತ ಅಂದ್ರೆ ಫ್ರೀಡಮ್ ಆಫ್ ಪ್ರೆಸ್ ಇಂಡೆಕ್ಸ್ ಅಂತ ಒಂದು ಕೊಡ್ತಾರೆ, ಅದು ಎಷ್ಟಿದೆ ಮತ್ತು ಡೆಮೋಕ್ರಸಿ ಇಂಡೆಕ್ಸ್ ಏನಿದೆ ಮತ್ತು ರಿಸೋರ್ಸಸ್ಗಳು ಹೇಗಿದಾವೆ ಮತ್ತು ಫೆಸಿಲಿಟಿ ಇನ್ಫ್ರಾಸ್ಟ್ರಕ್ಚರ್ಗಳೇನಿದಾವೆ, ಇವುಗಳನ್ನೆಲ್ಲ ನೋಡಿ ಕಂಪನಿಗಳು ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಬೇಸ್ಗಳನ್ನ ಸೆಟಪ್ ಮಾಡ್ತವೆ ಅಥವಾ ನಮಗೆ ಫಾರಿನ್ ಇಂದ ಇನ್ವೆಸ್ಟ್ಗಳು ಹರಿದು ಬರುತ್ತೆ. ಇಂತಹ ಒಂದು ಸಂದರ್ಭದಲ್ಲಿ ಇಂತಹ ಒಂದು ಕೆಟ್ಟ ಕೆಟ್ಟ ರಿಪೋರ್ಟ್ಗಳನ್ನ ಪಬ್ಲಿಷ್ ಮಾಡಿ ಭಾರತದ ಒಂದು ಇಮೇಜ್ ಅನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಾಳು ಮಾಡಿ ಇಲ್ಲಿ ಕಂಪನಿ ಇನ್ವೆಸ್ಟ್ಮೆಂಟ್ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಸೆಟಪ್ ಆಗದೆ ಭಾರತಕ್ಕೆ ಆರ್ಥಿಕ ನಷ್ಟವನ್ನು ಉಂಟು ಮಾಡುವಂತಹ ತಾಕತ್ತು ಅಮೆರಿಕದ ಹತ್ರ ಇದೆ. ಮತ್ತು ಅಮೆರಿಕ ಚೀನಾವನ್ನ ಹೆಣದಂತಹ ಮರುಕ್ಷಣವೇ ಈ ಒಂದು ಕೆಲಸವನ್ನ ಮಾಡುತ್ತೆ. ನನಗನ್ನಿಸ್ದಂಗೆ ಈಗ ಆಲ್ರೆಡಿ ಇದು ಜೊತೆ ಜೊತೆನೆ ಇದೆ. ಯಾಕೆ ಅಂದ್ರೆ ಭಾರತದ ಒಂದು ಆರ್ಥಿಕ GDP ಅಂತ ಏನ್ ಕರಿತೀವಿ, ಗ್ರೋತ್ ಈ ವರ್ಷ ಅದ್ಭುತವಾಗಿ ಮುನ್ನುಗ್ಗಿದೆ. ಅಫ್ಕೋರ್ಸ್ ಅದ್ರಲ್ಲಿ ಕೆಲವೊಂದು ಲೂಪ್ ಹೋಲ್ ಇದೆ, ಅದನ್ನ ಯಾವಾಗಾದ್ರೂ ಮಾತಾಡೋಣ. ಆದ್ರೆ ಈ ಒಂದು ಆರ್ಥಿಕ ತಾಕತ್ತು, ಭಾರತದ ಶಕ್ತಿ ಪ್ರಬಲವಾಗಿ ಬೆಳೀತಾ ಇರೋದ್ರಿಂದ ಅಮೆರಿಕಕ್ಕೆ ಬಹಳಷ್ಟು ತಳಮಳವಾಗಿದೆ ಮತ್ತು ಭಾರತವನ್ನ ಹೇಗೆ ಎಣಿಬೇಕು ಇನ್ ಫ್ಯೂಚರ್ ಅಲ್ಲಿ ಅಂತ ಅದಾಗ್ಲೇ ಅವರು ಪ್ಲಾನ್ ಕೂಡ ಮಾಡಿಟ್ಟಿದ್ದಾರೆ. ನನ್ನ ಕೇಳಿದ್ರೆ ಈಗ ಆಲ್ರೆಡಿ ತಿರುಗಿದೆ. ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.